ನಮಸ್ಕಾರ ವೀಕ್ಷಕರೇ, ಸುತ್ತಮುತ್ತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. 1000 ವರ್ಷಗಳ ಹಿಂದೆ ಆಧುನಿಕ ಉಪಕರಣಗಳು ಅಥವಾ ಯಾವುದೇ ತಂತ್ರಜ್ಞಾನದ ಸಹಾಯವಿಲ್ಲದೆ 216 ಅಡಿ ಎತ್ತರದ ಗ್ರನೈಟ್ ದೇವಾಲಯವನ್ನು ನಮ್ಮ ಭಾರತೀಯರು ನಿರ್ಮಾಣ ಮಾಡಿದರು. ಇಲ್ಲಿ ಮಧ್ಯಾಹ್ನದ ವೇಳೆಗೆ ನೆರಳು ಕಣ್ಮರೆಯಾಗುತ್ತೆ. ಇದು ಕೇವಲ ದೇವಾಲಯವಲ್ಲ, ಇದೊಂದು ಕಲ್ಲಿನ ಒಗಟು, ಆಧ್ಯಾತ್ಮಿಕ ಶಕ್ತಿ ಕೇಂದ್ರ ಮತ್ತು ಭಾರತದ ಶ್ರೇಷ್ಠ ಇಂಜಿನಿಯರಿಂಗ್ ಸಾಹಸಗಳಲ್ಲಿ ಒಂದಾಗಿದೆ. ಪ್ರಪಂಚದ ಅತ್ಯಂತ ಅಸಾಧಾರಣ ಅದ್ಭುತಗಳಲ್ಲಿ ಒಂದಾದ ಈ ಭವ್ಯ ಕಟ್ಟಡದಲ್ಲಿರುವ ದೇವಾಲಯದ ನಿರ್ಮಾಣದ ಕಾರ್ಯ ಏನು?
ಇಂಥ ಒಂದು ಅದ್ಭುತ ದೇವಾಲಯವನ್ನು ನಿರ್ಮಾಣ ಮಾಡೋದಕ್ಕೆ ಹೇಗೆ ಸಾಧ್ಯ ಆಯಿತು? 80 ಟನ್ ತೂಕ ಹೊಂದಿರತಕ್ಕಂಥ ಕ್ಯಾಪ್ಸ್ಟೋನ್ ಅಥವಾ ಕಲ್ಲಿನ ಕುಂಭವನ್ನು ಮೇಲೆ ಏರಿಸೋದಕ್ಕೆ ಕಾರಣಗಳೇನು? 7 ವರ್ಷಗಳಲ್ಲಿ ಈ ದೇವಸ್ಥಾನದ ನಿರ್ಮಾಣದ ಕಾರ್ಯ ಏನು? 1000 ವರ್ಷಗಳಿಂದ ಒಂದೇ ರೀತಿಯ ವಾಸ್ತುಶಿಲ್ಪವನ್ನು ಹೊಂದಿರುವ ತಮಿಳುನಾಡಿನಲ್ಲಿರುವ ತಂಜಾವೂರಿನ ಶ್ರೀ ಬೃಹದೀಶ್ವರ ದೇವಾಲಯದ ರೋಚಕ ರಹಸ್ಯಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ.
ಬೆಂಗಳೂರಿನಿಂದ ಸುಮಾರು 400ರಿಂದ 420 ಕಿಲೋಮೀಟರ್ ದೂರದಲ್ಲಿರೋ ತಮಿಳುನಾಡಿನ ತಂಜಾವೂರಿನ ಬೃಹದೀಶ್ವರ ದೇವಾಲಯ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಮತ್ತು ಭಾರತದ ಶ್ರೇಷ್ಠ ವಾಸ್ತುಶಿಲ್ಪ ಅದ್ಭುತಗಳಲ್ಲಿ ಒಂದಾಗಿದೆ. ಇಲ್ಲಿರುವ ಶಿವಲಿಂಗವನ್ನು ಹಿಂದೆ ರಾಜರಾಜೇಶ್ವರ ಎಂದು ಕರೆಯಲಾಗ್ತಿತ್ತು. ತಮಿಳುನಾಡಿನ ಅಕ್ಕಿಬಟ್ಟಲು, ವಿಶ್ವದ ಅತ್ಯಂತ ಪ್ರಸಿದ್ಧ ನೃತ್ಯಗೊಂಬೆ ವೀಣೆಗಳು ಹುಟ್ಟಿದ ಸ್ಥಳ ಅಂತ ಕರೆಸ್ಕೊಳ್ಳೋ ತಂಜಾವೂರಿನಲ್ಲಿ ಸುಮಾರು 10ನೇ ಶತಮಾನ ಅಂದರೆ 1003ರಿಂದ 1009ರವರೆಗೆ ಈ ದೇವಾಲಯವನ್ನು 1ನೇ ರಾಜರಾಜ ಚೋಳ ನಿರ್ಮಿಸಿದ ಎನ್ನಲಾಗುತ್ತೆ. ಸೌರರು ಶ್ರೀಲಂಕಾವನ್ನು ಆಳುತ್ತಿದ್ದ ಸಮಯದಲ್ಲಿ ಕಟ್ಟರ್ ಶೈವಪಂಥೀಯನಾದ ರಾಜರಾಜ ಚೋಳ ಅಲ್ಲಿಗೆ ದಂಡಯಾತ್ರೆಗೆಂದು ಹೋದಾಗ ಅಲ್ಲಿದ್ದ ಬುದ್ಧ ಪ್ರತಿಮೆಗಳನ್ನು ಭವ್ಯವಾಗಿ ಮತ್ತು ಗಾತ್ರದಲ್ಲಿ ದೊಡ್ಡದಾಗಿರೋದನ್ನು ಕಂಡು ಅದರಿಂದ ಪ್ರಭಾವಿತನಾಗಿ ಅದೇ ರೀತಿಯ ಶಿವಲಿಂಗ ಪ್ರತಿಮೆಗಳನ್ನು ನಿರ್ಮಾಣ ಮಾಡಲು ನಿರ್ಧಾರ ಮಾಡ್ದ. 1,30,000 ಟನ್ಗಳಿಗಿಂತಲೂ ಹೆಚ್ಚು ಗ್ರನೈಟ್ ಬಳಸಿ ನಿರ್ಮಿಸಲಾದ ಈ ದೇವಾಲಯದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಯಾವುದೇ ಗ್ರನೈಟ್ ಕ್ವಾರಿಗಳಿಲ್ಲ. ಸರಿಸುಮಾರು 50ರಿಂದ 60 ಕಿಲೋಮೀಟರ್ ದೂರದಲ್ಲಿರೋ ತಿರುಚನಾಪಳ್ಳಿ, ಅದರ ಸುತ್ತಮುತ್ತಲಿನ ಪ್ರದೇಶಗಳು ಮತ್ತು ಪುದುಕೋಟೆ ಬಳಿಯ ಪ್ರದೇಶಗಳಿಂದ ಇದನ್ನು ಸಾವಿರಾರು ಆನೆಗಳು ಮತ್ತು ಕುದುರೆಗಳು, ಹಸುಗಳ ಸಹಾಯದಿಂದ, ಬಂಡಿಗಳ ಸಹಾಯದಿಂದ, ಬಹುಶಃ ನದಿ ಅಥವಾ ಬಂಡಿಗಳ ಮೂಲಕ ಗ್ರನೈಟ್ ಬಂಡೆಗಳನ್ನು ಸಾಗಿಸಲಾಗಿದೆ ಎನ್ನಲಾಗುತ್ತೆ. ವೀಕ್ಷಕರೇ, ತಂಜಾವೂರಿನ ಬೃಹದೀಶ್ವರ ದೇವಾಲಯ ಹಲವಾರು ಕುತೂಹಲಕಾರಿ ರಹಸ್ಯಗಳಿಂದ ಆವೃತವಾಗಿದೆ. 216 ಅಡಿ ಎತ್ತರದ ಹೊರತಾಗಿಯೂ ದೇವಾಲಯದ ವಿಮಾನ ಗೋಪುರದ ನೆರಳು ನೆಲದ ಮೇಲೆ ಬೀಳೋದಿಲ್ಲೆಂದು ಹೇಳಲಾಗುತ್ತದೆ. ಆದರೂ ಇದು ಬೆಳಗ್ಗೆ ಮತ್ತು ಸಂಜೆಗೆ ಅನ್ವಯ ಆಗೋದಿಲ್ಲ. ಆದರೆ ಮಧ್ಯಾಹ್ನದ ನೆರಳು ಕಣ್ಮರೆಯಾಗೋದಂತೂ ಸತ್ಯ. ಇದು ಒಂದು ರೀತಿಯ ಸಂದರ್ಶಕರು ಮತ್ತು ವಿಜ್ಞಾನಿಗಳನ್ನು ಗೊಂದಲಕ್ಕೀಡು ಮಾಡುತ್ತೆ.
ದೇವಾಲಯ ಸುಮಾರು 80 ಟನ್ ತೂಕದ ಒಂದೇ ಗ್ರನೈಟ್ ಬ್ಲಾಕ್ನಿಂದ ಕಿರೀಟವನ್ನು ಹೊಂದಿದೆ. ಆಧುನಿಕ ಯಂತ್ರೋಪಕರಣಗಳಿಲ್ಲದೆ 1000 ವರ್ಷಗಳ ಹಿಂದೆ ಈ ಬೃಹತ್ ಕಲ್ಲನ್ನು ಇಷ್ಟು ಎತ್ತರಕ್ಕೆ ಹೇಗೆ ಎತ್ತಲಾಯಿತು ಎಂಬುದಕ್ಕೆ ಯಾವುದೇ ನಿರ್ಣಾಯಕ ಪುರಾವೆಗಳು ಅಸ್ತಿತ್ವದಲ್ಲಿ ಇಲ್ಲವಾದರೂ ಕೂಡ ನಿಖರವಾದ ರೇಖಾಗಣಿತ, ಮಣ್ಣಿನ ಇಳಿಜಾರು ಇಂಜಿನಿಯರಿಂಗ್, ಪ್ರಾಣಿ ಮತ್ತು ಮಾನವ ಶ್ರಮ, ಮರದ ಸ್ಕ್ಯಾಫೋಲ್ಡಿಂಗ್ ಮತ್ತು ಲಿವರ್ಗಳಂತಹ ಸರಳ ಯಾಂತ್ರಿಕ ಸಾಧನಗಳನ್ನು ಇಲ್ಲಿ ಬಳಸ್ಕೊಂಡಿದ್ದಾರೆ. ಇದು ಚೋಳ ರಾಜವಂಶದ ಅದ್ಭುತ ವಾಸ್ತುಶಿಲ್ಪ ಜ್ಞಾನ ಮತ್ತು ಅವರ ಇಂಜಿನಿಯರಿಂಗ್ ಪ್ರತಿಭೆಗೆ ಸಾಕ್ಷಿಯಾಗಿದೆ. ವೀಕ್ಷಕರೇ, ಕ್ಯಾಪ್ಸ್ಟೋನ್ ಅಥವಾ ಕಲ್ಲಿನ ಕುಂಭ ಕೇವಲ ಅಲಂಕಾರಿಕವಲ್ಲ. ಈ ತೂಕ ದೇವಾಲಯದ ಬೃಹತ್ ರಚನೆಯ ಬಲವನ್ನು ಸಮವಾಗಿ ವಿತರಣೆ ಮಾಡೋದಕ್ಕೆ ಸಹಾಯ ಮಾಡೋದಲ್ಲದೆ ಇದು ಒಂದು ಸ್ಟೇಬಲ್ ಬ್ಯಾಲೆನ್ಸ್ ಟೆಕ್ನಾಲಜಿಯನ್ನು ಅವಾಗಲೇ ಅವರು ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೊಂಡಿರೋದು ಎದ್ದು ಕಾಣಿಸುತ್ತೆ. ಇದೇ ಕಾರಣಕ್ಕೋಸ್ಕರ ಇದು ಯಾವುದೇ ನೈಸರ್ಗಿಕ ವಿಕೋಪಗಳಿಗೆ ಒಳಗಾಗಿಲ್ಲ ಅಂತ ಹೇಳ್ಬೋದು. ಈ ಮೂಲಕ ರಾಜರಾಜ ಚೋಳ ಶಿವನ ಮೇಲಿನ ತನ್ನ ಶಕ್ತಿ, ಭವ್ಯತೆ ಮತ್ತು ಭಕ್ತಿನ ಪ್ರದರ್ಶನ ಮಾಡಿದ್ದಲ್ಲದೆ ಇಂತಹ ಬೃಹತ್ ಕಲ್ಲನ್ನು ಮೇಲೆ ಇರಿಸೋದ್ರ ಮೂಲಕ ತನ್ನ ದೈವಿಕ ಸಂಪರ್ಕ ಮತ್ತು ಆಳ್ವಿಕೆ ಅಧಿಕಾರದ ಬಗ್ಗೆ ಒಂದು ಸಂದೇಶವನ್ನು ಈ ಪ್ರಪಂಚಕ್ಕೆ ರವಾನೆ ಮಾಡಿದ್ದಾರೆ. ದೇವಾಲಯದ ಕೆಳಗೆ ಭೂಗತ ಸುರಂಗಗಳ ಚಕ್ರವ್ಯೂಹವೇ ಇದೆ. ಅವುಗಳಲ್ಲಿ ಕೆಲವು ಮುಚ್ಚಿದವೆ, ಇನ್ನು ಕೆಲವು ಅನ್ವೇಷಣೆಗೆ ಒಳಗಾಗಿಲ್ಲ. ಈ ಮಾರ್ಗಗಳು ದೇವಾಲಯವನ್ನು ಇತರ ದೇವಾಲಯಗಳು ಮತ್ತು ಚೋಳ ರಾಜಮನೆತನಕ್ಕೆ ಸಂಪರ್ಕಿಸ್ತವೆ ಎನ್ನಲಾಗಿದೆ. ಬಹುಶಃ ತಪ್ಪಿಸಿಕೊಳ್ಳುವ ಮಾರ್ಗಗಳು ಆಗಿದ್ವು ಅಂತ ಹೇಳ್ಬೋದು, ಅಥವಾ ರಹಸ್ಯ ಮಾರ್ಗಗಳಾಗಿ ಇವು ಗುರುತಿಸಲ್ಪಟ್ಟಿದ್ವು ಎನ್ನಲಾಗಿದೆ. ದೇವಾಲಯವನ್ನು ಪ್ಲಾಸ್ಟ್ರಿಂಗ್ ಮತ್ತು ಯಾವುದೇ ಈ ಲಾಕ್ ಮಾಡೋದಕ್ಕೋಸ್ಕರ ಇಟ್ಟಿಗೆಗಳು, ಮರ ಅಥವಾ ಸುಣ್ಣಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ಬಳಸದೆ ಕಲ್ಲುಗಳನ್ನು ಇಂಟರ್ಲಾಕಿಂಗ್ ಸಿಸ್ಟಮ್ನ ಬಳಸಿ ಈ ದೇವಸ್ಥಾನವನ್ನು ರಚನೆ ಮಾಡಲಾಗಿದೆ. ಇಂತಹ ಎತ್ತರದ ರಚನೆಗೆ ಆಧುನಿಕ ವಾಸ್ತುಶಿಲ್ಪವು ಕೂಡ ಒಂದು ಹೋಲಿಸಲಾಗದ ಸಾಧನೆ ಅಂತ ಹೇಳ್ಬೋದು. ಒಂದೇ ಗ್ರನೈಟ್ ಬಂಡೆಯಿಂದ ಕೆತ್ತಿದ ದೈತ್ಯ ಏಕಶಿಲಾ ತೇಲುವ ನಂದಿ ಸುಮಾರು 26 ಅಡಿ ಎತ್ತರ, 30 ಅಡಿ ಉದ್ದ ಇದ್ದು ಅದರ ಸಂಕೀರ್ಣ ಕರಕುಶಲತೆಗೆ ಇದು ಹೆಸರುವಾಸಿಯಾಗಿದೆ. ಈ ತೇಲುವ ನಂದಿ ರಹಸ್ಯವನ್ನು ಲೇಪಾಕ್ಷಿ ದೇವಾಲಯದ ದೈತ್ಯನಂದಿ ಪ್ರತಿಮೆಗೆ ಹೋಲಿಸಲಾಗುತ್ತೆ. ಈ ಪ್ರತಿಮೆಯ ತಳಹದಿಯ ವಿನ್ಯಾಸ ಮತ್ತು ಬೆಳಕು ಅದರೊಂದಿಗೆ ಇಂಟ್ರ್ಯಾಕ್ಟ್ ಮಾಡೋ ರೀತಿಯಿಂದಾಗಿ ಸೃಷ್ಟಿಯಾದ ದೃಷ್ಟಿಭ್ರಮೆಯಿಂದ ಅದು ತೇಲೋ ಥರ ಕಾಣಿಸುತ್ತೆ. ಇದು ಈ ನಂದಿಯ ವೈಶಿಷ್ಟ್ಯ. ಬೃಹದೀಶ್ವರ ದೇವಾಲಯದ ಒಳಭಾಗ ಚೋಳರಾಜರ ಜೀವನ ಮತ್ತು ಹಿಂದೂ ಪುರಾಣಗಳ ದೃಶ್ಯಗಳನ್ನು ಪ್ರದರ್ಶಿಸುವ ಅದ್ಭುತ ಚಿತ್ರಗಳಿಂದ ಅಲಂಕಾರ ಮಾಡಲ್ಪಟ್ಟಿದೆ. ಈ ವರ್ಣಚಿತ್ರಗಳನ್ನು ಬಳಸಿದ ತಂತ್ರ ಶತಮಾನಗಳಿಂದ ಅವುಗಳನ್ನು ಸಂರಕ್ಷಣೆ ಮಾಡಿದೆ. ಅವುಗಳ ಮೂಲ ಮತ್ತು ಅರ್ಥಗಳು ಭವಿಷ್ಯದ ಪೀಳಿಗೆಗೆ ಸಾಂಕೇತಿಕ ಸಂದೇಶಗಳನ್ನು ಕೊಡುತ್ತವೆ. ಕಲ್ಪನೆ ಮತ್ತು ಆಧ್ಯಾತ್ಮಿಕ ಚಿಂತನೆ ಜಗತ್ತಿಗೆ ನಮ್ಮನ್ನು ನೂಕುತ್ತವೆ. ಬೃಹದೀಶ್ವರ ದೇವಾಲಯ ಲೌಕಿಕತೆಯಲ್ಲಿ ದೈವಿಕತೆಯನ್ನು ಹುಡುಕಲು ನಮ್ಮನ್ನು ಪ್ರೇರೇಪಿಸುತ್ತೆ.
ವೀಕ್ಷಕರೇ, ಚೋಳ ಸಾಮ್ರಾಜ್ಯಕ್ಕೆ ಸೇರಿದ ಯುನೆಸ್ಕೋ ವಿಶ್ವ ಪರಂಪರೆ ತಾಣವಾದ ಗ್ರೇಟ್ ಲಿವಿಂಗ್ ಚೋಳ ದೇವಾಲಯಗಳ ಭಾಗವಾಗಿರುವ ಗಂಗೈಕೊಂಡ ಚೋಳಪುರಂ ಮತ್ತು ಧಾರಾಸುರಂ ಬಗ್ಗೆ ಹೇಳದೆ ಹೋದರೆ ಮಾಹಿತಿ ಅಪರಿಪೂರ್ಣ ಅಂತ ಅನ್ಸ್ಕೊಳ್ಳುತ್ತೆ. ವೀಕ್ಷಕರೇ, ಮರೆತು ಹೋದ ಚೋಳ ರಾಜಧಾನಿ ತಂಜಾವೂರಿನಿಂದ ಸುಮಾರು 60ರಿಂದ 70 ಕಿಲೋಮೀಟರ್ ದೂರದಲ್ಲಿರುವ ಗಂಗೈಕೊಂಡ ಚೋಳಪುರಮನ್ನು ಒಂದನೇ ರಾಜರಾಜೇಂದ್ರ ಚೋಳ ಗಂಗಾ ನದಿಯವರೆಗೆ ತನ್ನ ವಿಜಯಶಾಲಿ ಉತ್ತರ ದಂಡಯಾತ್ರೆ ನೆನಪಿಗಾಗಿ ನಿರ್ಮಾಣ ಮಾಡಿದ ಎಂದು ಹೇಳಲಾಗುತ್ತೆ. ಸುಮಾರು 165ರಿಂದ 185 ಅಡಿಯ ವಿಮಾನ ಗೋಪುರ ದೇವಾಲಯದ ಒಳಭಾಗದಲ್ಲಿ ನಂದಿ, ನಟರಾಜ, ಸೂರ್ಯಪೀಠ, ನವಗ್ರಹಗಳಂತಹ ವಿಸ್ಮಯಕರ ಶಿಲ್ಪಕಲೆ, ಪ್ರಪಂಚದ ಅತಿ ದೊಡ್ಡ ಶಿವಲಿಂಗಗಳಲ್ಲಿ ಒಂದಾದ ಗರ್ಭಗುಡಿಯೊಳಗಿನ ಬೃಹತ್ ಶಿವಲಿಂಗ ಮತ್ತು ಅದನ್ನು ಪ್ರತಿದಿನ ಬೆಳಗಿಸುವ ಸೂರ್ಯನ ಬೆಳಕು ಸೊಬಗನ್ನು ತರುತ್ತೆ. ದೇವಾಲಯಕ್ಕೆ ಇವುಗಳು ಪೌರಾಣಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೆಚ್ಚಿಸ್ತವೆ. ಇಲ್ಲಿರುವ ನಂದಿ ವಿಗ್ರಹವಂತೂ ಮನಮೋಹಕ. ಗ್ರನೈಟ್ನಿಂದ ಮಾಡಿದ ವಿಮಾನ ಗೋಪುರ ತಂಜಾವೂರಿಗಿಂತ ಸ್ವಲ್ಪ ಚಿಕ್ಕದಿದೆ, ಆದರೂ ಹೆಚ್ಚು ಅಲಂಕೃತವಾಗಿದೆ. ಪಿರಮಿಡ್ ಆಕಾರದಲ್ಲಿರುವ ವಿಮಾನ ಗೋಪುರ, ಅಂದರೆ ಗರ್ಭಗುಡಿ ಮೇಲಿರುವ ಗೋಪುರ, ಬೃಹದೀಶ್ವರ ದೇವಾಲಯದ ಒಂದು ರಿಪ್ಲಿಕಾ ಅಂತಲೇ ಹೇಳ್ಬೋದು. ಇನ್ನು ತಮಿಳುನಾಡಿನ ಕುಂಭಕೋಣಂಗೆ ಹೊಂದ್ಕೊಂಡಿರೋ ಐತಿಹಾಸಿಕ ಸ್ಥಳ ದಾರಾಸುರಂ. ಇದು ಐರಾವತೇಶ್ವರ ದೇವಾಲಯದಿಂದಾಗಿ ವಾಸ್ತುಶಿಲ್ಪ ಮತ್ತು ಆಧ್ಯಾತ್ಮಿಕ ಮಹತ್ವಕ್ಕೆ ಹೆಸರುವಾಸಿಯಾಗಿದೆ. ಇಂದ್ರನ ಬಿಳಿ ಆನೆಯಾದ ಐರಾವತವು ಋಷಿಮುನಿಯಿಂದ ಶಾಪಗ್ರಸ್ತವಾಗಿ ತನ್ನ ಬಿಳಿ ಬಣ್ಣವನ್ನು ಕಳೆದುಕೊಂಡಾಗ ಶಿವನನ್ನು ಪ್ರಾರ್ಥಿಸಿ ಈ ದೇವಸ್ಥಾನದ ಪವಿತ್ರ ತೊಟ್ಟಿಲಿ ಸ್ನಾನ ಮಾಡಿದ ನಂತರ ತನ್ನ ಮೂಲ ಬಿಳಿ ಬಣ್ಣವನ್ನು ಮರಳಿ ಪಡೆಯಿತು ಎಂದು ಹೇಳಲಾಗುತ್ತೆ. ದೈವಿಕ ಆನೆಯ ಅದ್ಭುತ ಚೇತರಿಕೆ ಮತ್ತು ದೇವಾಲಯದೊಂದಿಗಿನ ಸಂಬಂಧವನ್ನು ಗುರುತಿಸಿ ಈ ದೇವಾಲಯಕ್ಕೆ ಐರಾವತೇಶ್ವರ, ಅಂದರೆ ಐರಾವತದ ಪ್ರಭು ಎಂದು ಹೆಸರಿಡಲಾಗಿದೆ. ಇದು ತಂಜಾವೂರಿನ ಬೃಹದೀಶ್ವರ ದೇವಾಲಯಗಳು ಮತ್ತು ಗಂಗೈಕೊಂಡ ಚೋಳಪುರಂನ ಜೊತೆಗೆ ಒಂದು ಜೀವಂತ ದೇವಾಲಯಗಳಲ್ಲಿ ಒಂದಾಗಿದೆ. ಇಲ್ಲಿರುವ ಸಂಗೀತ ಕಂಬಗಳು ನಮ್ಮ ಹಂಪಿಯ ಥರ ಟ್ಯಾಪ್ ಮಾಡಿದಾಗ ವಿಭಿನ್ನ ಸಂಗೀತ ಸ್ವರಗಳನ್ನು ಹೊರಹೊಮ್ಮಿಸುತ್ತವೆ. ಇದು ಇಲ್ಲಿನ ಅದ್ಭುತ ವಾಸ್ತುಶಿಲ್ಪಕ್ಕೆ ಒಂದು ಹಿಡಿದ ಕನ್ನಡಿಯಾಗಿದೆ. ಈ ದೇವಾಲಯ ಕೋನಾರ್ಕ್ದಲ್ಲಿರುವ ಸೂರ್ಯ ದೇವಾಲಯದ ಶೈಲಿಯಲ್ಲೇ ಕುದುರೆಗಳು ರಥವನ್ನು ಎಳೆಯುವ ರೂಪದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇವರ ವಾಸ್ತುಶಿಲ್ಪದ ಪ್ರಭಾವವನ್ನು ಶ್ರೀಲಂಕಾ, ಮಾಲ್ಡೀವ್ಸ್, ಇಂಡೋನೇಷ್ಯಾ, ವಿಶೇಷವಾಗಿ ಜಾವಾ ಮತ್ತು ಸುಮಾತ್ರ, ಥೈಲ್ಯಾಂಡ್, ಕಾಂಬೋಡಿಯಾ, ವಿಯೆಟ್ನಾಂ ನಂತಹ ಆಗ್ನೇಯ ಏಷ್ಯಾ ದೇಶಗಳಲ್ಲಿ ಇರೋ ದೇವಸ್ಥಾನಗಳಲ್ಲಿ ಇಂದಿಗೂ ಕೂಡ ಕಾಣ್ಬೋದು. ವೀಕ್ಷಕರೇ, ಇದು ದಕ್ಷಿಣ ಭಾರತೀಯ ವಾಸ್ತುಶಿಲ್ಪದ ಗ್ರೇಟ್ ಲಿವಿಂಗ್ ಚೋಳ ದೇವಾಲಯಗಳ ಒಂದು ತುಣುಕಾಗಿತ್ತು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.